ಓಂ ಸಾಯಿರಾಮ್. Deepa ಕಿಚನ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಮಲೆನಾಡು ಭಾಗದಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋದಂದರೆ ಕಡುಬು. ಕಡುಬು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಏನು ಬೇಕು ಕಡುಬು ಮಾಡೋಕ್ಕೆ, ಇದು ರೇಷನ್ ಅಕ್ಕಿ ನೈಟು ತೊಳೆದು, ಅಂದರೆ ನೆನೆಸ್ಬಾರ್ದು ಫ್ರೆಂಡ್ಸ್, ಹಾಗೆ ತೊಳೆದು ಒಂದು ಸ್ವಲ್ಪ ಬಟ್ಟೆಲಿ ಹಾಕಿ ಇಡಬೇಕು. ಬೆಳಗ್ಗೆ ಎದ್ದು ಈ ಥರ ಡ್ರೈ ಆಗಿರುತ್ತೆ ಫ್ರೆಂಡ್ಸ್. ಇದನ್ನು ರವೆ ಥರ ಮಾಡ್ಕೋಬೇಕು. ಇವಾಗ ರವೆ ಮಾಡ್ಕೋಬೇಕು. ಇದನ್ನು ಇದರಲ್ಲಿ ಕಡುಬು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ತೋರಿಸಿದ್ನಲ್ಲ ನಾನು ಅವಾಗ, ಆ ಅಕ್ಕಿನ ಈ ಥರ ರವೆ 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 ಮಾಡ್ಕೊಂಡು ಬಂದಿದ್ದೀನಿ. ಇಷ್ಟು ರವೆ ಇರಬೇಕು, ಇಷ್ಟೇ ಇರಲೇಬೇಕು. ಇಲ್ಲಾಂದರೆ ಇನ್ನೂ ಜಾಸ್ತಿ ರವೆ ಥರ ಇದ್ದರೆ ಅದು ಅನ್ನ ಥರ ಆಗಿಬಿಡುತ್ತೆ, ಕಡುಬಾಗಲ್ಲ. ನೋಡಿ, ಈ ಇಷ್ಟು ಇರಬೇಕು. ಈಗ ಇದನ್ನು ಹೇಗೆ ಕಡುಬು ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಕಡುಬು ಮಾಡೋದು ಹೇಗೆ ಅಂತ ಈಗ ಹೇಳ್ಕೊಡ್ತೀನಿ. ಇದು ನೀರು ಹಾಕಿ, ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಕುದಿಯೋಕೆ ಇಟ್ಕೋಬೇಕು ಫ್ರೆಂಡ್ಸ್. ಇದನ್ನು ನಾನಿವಾಗ ಈ ಲೋಟದಲ್ಲಿ 1.5 ಲೋಟ ನಾನು ಅಕ್ಕಿ ತೊಗೊಂಡಿದ್ದೀನಿ. ಈ ಅಕ್ಕಿ ಅಲ್ಲಿ ಈಗ ಅಂದಾಜಿಗೆ ಯಾರಿಗೆ ಗೊತ್ತಾಗಲ್ಲ ಅಂದರೆ ಇದರಲ್ಲೇ ಅಳತೆ ಮಾಡ್ಕೊಬೋದು. ನಾನಿವಾಗ 1.5 ಲೋಟ ಅಕ್ಕಿ ತೊಗೊಳೋದ್ರಿಂದ ಇದರಲ್ಲಿ 2.5 ಲೋಟನ ನಾವು ನೀರನ್ನು ಹಾಕಿ ಕುದಿಯೋಕೆ ಇಟ್ಕೋಬೇಕು ಫ್ರೆಂಡ್ಸ್. ಇದನ್ನು ಆಮೇಲೆ ಏನು ಮಾಡೋದು ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಈ ಕುದಿಯೋ ನೀರಿಗೆ ನಾವು ರವೆ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಈ ಥರ ರವೆ, ಆ ರವೆನ ಇದು ನೀರಿಗೆ ಹಾಕೋಣ. ಈ ಥರ ಹಾಕಬೇಕು ಫ್ರೆಂಡ್ಸ್. ಈ ಥರ ಆದಮೇಲೆ ಇದು ಮುದ್ದೆ ಕೋಲು ಫ್ರೆಂಡ್ಸ್. ಮುದ್ದೆ ನಾನು ಅವಾಗವಾಗ ಮುದ್ದೆ ಮಾಡ್ತೀನಿ, ಅದಕ್ಕೋಸ್ಕರ ಮುದ್ದೆ ಕೋಲನ್ನ ತರಿಸಿ ಇಟ್ಕೊಂಡಿದ್ದೀನಿ. ಇದು ಕಡುಬಿಗೂ ಯೂಸ್ ಆಗುತ್ತೆ. ಈ ಥರ ತಿರ್ಸಿ ಹಾಗೆ ಸ್ವಲ್ಪ ಹೊತ್ತು ಬಿಡಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ಥರ ನೀರು ಈ ಥರ ಇರಬೇಕು. ಇದು ಸ್ವಲ್ಪ ಈ ಥರ ತೆಳುವಾಗಿ ಈ ಥರ ಇರಬೇಕು. ಆಮೇಲೆ ಇದು ಸ್ವಲ್ಪ ಹೀಗೆ ಕುದ್ದಾದ್ಮೇಲೆ ಕಡುಬಿಗೆ ಇಟ್ಟು ರೆಡಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಅವಾಗ ತೋರಿಸಿದ್ನಲ್ಲ, ಅವಾಗ ಸ್ವಲ್ಪ ನೀರು ನೀರಾಗಿತ್ತಲ್ವ, ಇವಾಗ ನೋಡಿ ಅದೆಲ್ಲ ಹದ ಆಗಿ ಈಗ ರವೆ ರವೆ ಆಗಿ ಕಡುಬು ಮಾಡೋಷ್ಟು ಹದಕ್ಕೆ ಬಂದಿದೆ ಫ್ರೆಂಡ್ಸ್. ಇವಾಗ ಆಗಿದೆ ಇದು. ಇದು ಸ್ಟವ್ ಆಫ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದನ್ನು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಈ ಥರ ಮಾಡಬೇಕು. ನೋಡಿ, ಈ ಥರ ಮಾಡಬೇಕು. ನೋಡಿ ಫ್ರೆಂಡ್ಸ್, ಕಡುಬು ಹೇಗೆ ಬಂದಿದೆ ಅಂತ. ಇದಕ್ಕೆ ಸ್ವಲ್ಪ ಇದು ಪಲಾವ್ ಸೊಪ್ಪು ಅಂತ ಹೇಳ್ತಾರೆ. ಇದು ಆಪ್ಷನಲ್, ಇದ್ದವರು ಹಾಕೋಬೋದು, ಇಲ್ಲಾಂದರೆ ಹಾಗೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಕಡುಬು ಮಾಡೋ ಕಡುಬಿನ ತಪ್ಪಲೆ ಫ್ರೆಂಡ್ಸ್. ಇದು ನಮ್ಮ ಮಲೆನಾಡು ಭಾಗದಲ್ಲಿ ಎಲ್ಲರ ಮನೇಲೂ ಚಿಕ್ಕದು, ದೊಡ್ಡದು, ತುಂಬ ದೊಡ್ಡದು ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದು ಕಡುಬಿಗೋಸ್ಕರನೇ ಇರೋಂಥ ಕಡುಬಿನ ತಪ್ಪಲೆ. ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ. ಇದನ್ನು ಹಾಗೆ ಬೇಯೋಕ್ಕೆ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.